Hi friends and family, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಟೈಮ್ ಬಂದು ಸಂಜೆ ಆರೂವರೆ, ಸಿಕ್ಸ್ ತರ್ಟಿ. ನೋಡಿ, ನಿಮಗೆ ಬ್ಯಾಕ್ಗ್ರೌಂಡ್ ಕಾಣಿಸ್ತಾ ಇರ್ಬೋದು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಡೈರೆಕ್ಟಾಗಿ ನನಗೆ ನಿಜಕ್ಕೂ ಒಂದು ಚೂರು ಟೈಮ್ ಇರಲಿಲ್ಲ ಬೆಳಗ್ಗೆಯಿಂದ ಮಾತಾಡೋಕ್ಕೆ ಸಿಗೋಕ್ಕೆ. ಸೊ ಹಾಗಾಗಿ ಈಗ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೇನಾಯಿತು ಏನು ಬೆಳಗ್ಗೆಯಿಂದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. So once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಮನೆ ಇರೋ ಮಕ್ಕಳದ್ದು ಎಕ್ಸಾಮ್ಸ್ ಎಲ್ಲ ಮುಗಿತಾ ಕಮೆಂಟಲ್ಲಿ ಹೇಳಿ. ಈ ಗೌರ್ಮೆಂಟ್ ಅವರು ಯಾರು ಎಜುಕೇಷನ್ ಮಿನಿಸ್ಟ್ರು ದಿನಕ್ಕೆ ಒಂದೊಂದು ರೂಲ್ಸ್ ಚೇಂಜ್ ಮಾಡ್ತಾ ಇದ್ದಾರೋ, ನನ್ನ ಕೈಗೆ ಸಿಕ್ಕಿದ್ರೆ ಮಾತ್ರ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಒನ್ ಮಂತಿಂದ ಕಷ್ಟಪಟ್ಟಿರೋದೆಲ್ಲ ಒಳೆಲಿ ಹುಣ್ಸೆ ಅಂತ ಇದ್ದಂಗೆ ಆಗ್ತಾಯಿದೆ. ಯಾಕಂದರೆ ಮಕ್ಳಿಗೆ ಬರ್ಡನ್ ಆಗ್ತಾಯಿದೆ, ಅವರು ಓದಿರೋದೆಲ್ಲ ಮರೀತಾ ಇದ್ದಾರೆ. ಟೂ ಎಕ್ಸಾಮ್ಸ್ ಅಷ್ಟೇ ಆಗಿರೋದು ಆ್ಯನ್ಯುವಲ್ ಎಕ್ಸಾಮ್ ಏಯ್ತ್ಗೆ, especially eighth ninth first P U ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಎರಡು ಎಕ್ಸಾಮ್ ಮಾಡಿದ್ರು, ಮತ್ತೆ ಹೈಕೋರ್ಟ್ಗೆ ಸ್ಟೇ ಆರ್ಡ್ರ್ ತಂದಿದ್ದಾರೆ. ಈ ಥರದ್ದೆಲ್ಲ ನಡೀತಾನೇ ಇದೆ. ಸೊ ಯಾರೆಲ್ಲ ಏಯ್ತ್ ಮಕ್ಕಳು ಪಬ್ಲಿಕ್ ಎಕ್ಸಾಮ್ ಬರೀತಾ ಇದ್ದಾರೆ ಅಥವಾ ನೈನ್ತ್ ಮಕ್ಕಳು, ನಿಮ್ಮ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಮುಗೀತಾ, ಯಾವಾಗಿಂದ ಎಕ್ಸಾಮ್ಸ್, ಆ ಥರದ್ದು ಏನಾದರೂ ವಿಷಯ ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back. Video ಕೊನೆ ತನಕ ನೋಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಯಾಕೆ ವಿಡಿಯೋ ಏನು ಅನ್ನಿಸ್ತಾ ಇದೆ, ವ್ಯೂಸೇ ಇಲ್ಲ, ದಯವಿಟ್ಟು ವ್ಯೂಸ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಕುತ್ಕೊಂಡು ಬರೀರಿ ಅಂದರೆ ನನ್ನ ಮುಖ ಏನು ನೋಡ್ತಾ ಇದ್ದೀರಾ? ನಾನು ನನ್ನ ಕೆಲಸ ಮಾಡ್ತಾಯಿದ್ದೀನಿ, ನೀವು ನಿಮ್ಮ ಕೆಲಸ ಮಾಡಬೇಕು ಅಂತ ಕೇಳೋದು ನಾನು. ನನ್ನನ್ನೇನು ನೋಡ್ತಾ ಇದ್ದೀರಾ? ಇವ್ರ ಜೊತೆ ಆಡಿ ಆಡಿ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸ್ಟೇಟ್ ಯೋನ್. ನನ್ನ ರೆಗ್ಯುಲರ್ ವೀವರ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಎದ್ದಾಗ ನಾಲ್ಕು ಗಂಟೆ, ಯಾಕಂದರೆ ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನಾಲ್ಕು ಗಂಟೆಗೆ ಎದ್ದು ಪೊರ್ಟಿಕೋ ಎಲ್ಲ ತೊಳ್ಕೊಂಡು, ಬಾಗಿಲೆಲ್ಲ ತೊಳ್ಕೊಂಡು, ಇವತ್ತಿನ ಫ್ರೈಡೇ ರಂಗೋಲೆ ಇದಾಗಿತ್ತು. ಕೆಮ್ಮಣ್ಣೆಲ್ಲ ಯೂಸ್ ಮಾಡಿ ದೊಡ್ಡ ರಂಗೋಲೆನೇ ಬಿಟ್ಟಿದ್ದೆ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ಕುಂಕುಮ ಎಲ್ಲ ಹಚ್ಚಿ, ಮನೆಗೆ ಮತ್ತೆ ಮೇಲೆ ಬಂದು ಪೊರ್ಟಿಕೋ ಎಲ್ಲ ಕ್ಲೀನ್ ಮಾಡೋಣ, ಒರೆಸ್ಕೊಳ್ಳೋಣ, ಹೊಸ್ಲೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ಪೊರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು ವಾಕ್ ಹೋಗಬೇಕಾಗಿತ್ತು, ಇನ್ನೂ ಟೈಮ್ ಇತ್ತು ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಬಿಟ್ರೆ ಚೆನ್ನಾಗಿ ನಾದಿರುತ್ತೆ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಟು ಪರ ಪಪಾಯ ಕಟ್ ಮಾಡಿದೆ. ಅರ್ಧ ತಿಂದು ಅರ್ಧ ಸತೀಶ್ಗೆ ಅಂತ ಇಟ್ಟೆ. ಒಂದು ಚೊಂಬಷ್ಟು ಬಿಸಿನೀರು ಕುಡಿದೆ. ನೋಡಿ ನೋಡ್ತಾ ಟೈಮು ಐದೂವರೆ ಹಾಗೆ ಹೋಯಿತು. ನಾನು ಐದೂವರೆಯಿಂದ ಆರೂವರೆ ವಾಕ್ ಹೋಗೋದು. ಸೊ ಹಾಗಾಗಿ ನನ್ನ ಮಗನ ಟ್ಯೂಷನಿಗೆ ಕರ್ಕೊಂಡು ನಾನು ಕೂಡ ವಾಕಿಗೆ ಹೋದೆ. ವಾಕಿಗೆ ಹೋದಾಗ ನಂದಿ ಬಟ್ಲು ಹೂ ನಮ್ಮ ಪಾರ್ಕಲ್ಲಿ ತುಂಬ ಜಾಸ್ತಿ ಬಿಟ್ಟಿತ್ತು, ತುಂಬ ಇಷ್ಟ ಆಯಿತು. ಶುಕ್ರವಾರ ಲಕ್ಷ್ಮಿಗೆ ಎಸ್ಪೆಷಲಿ ನಂದಿ ಬಟ್ಲು ಹೂ ತುಂಬ ಫೇವ್ರೆಟ್. ಸೊ ಹಾಗಾಗಿ ಎಲ್ಲ ಹೂವನ್ನ ಕುಯ್ಕೊಂಡು ಕವರ್ ತೊಗೊಂಡೋಗಿದ್ದೆ. ಕವರ್ಗೆ ಹಾಕ್ಕೊಂಡು ಒನ್ ಅವರ್ ವಾಕ್ ಮುಗಿಸಿ ನನ್ನ ಮಗಳದು ಕಿತಾಪತಿ ಇದ್ದಿದ್ದೆ, ಏನೇನೋ ಏನೇನೋ ಇಮಿಟೇಟ್ ಮಾಡ್ತಾನೇ ಇದ್ದಾಳೆ. ಅರ್ಲಿ ಮಾರ್ನಿಂಗ್ ಯಾಕೋ ಯಾರೂ ಬಂದಿರಲಿಲ್ಲ ಪಾರ್ಕ್ಗೆ, ನಮ್ಮದೇ ಸಾಮ್ರಾಜ್ಯ ಆಗಿತ್ತು. ಸಿಕ್ಸ್ ತರ್ಟಿಗೆ ಮನೆಗೆ ಬಂದೆ. ಕಾಫಿ ಕುಡಿಬೇಕು ಅಂತ ಕ್ರೇವಿಂಗ್ ಆಗ್ತಿತ್ತು. ಹಾಲು ಕಾಯಿಸಿ ಸ್ಟ್ರಾಂಗಾಗಿ ನನಗೆ ಸತೀಶ್ಗೆ ಒಂದು ಲೋಟ ಕಾಫಿ ಮಾಡಿದೆ. ನಮ್ಮ ಮನೇಲಿರೋ ಅಡುಗೆ ಮನೇಲಿರೋ ಮನಿ ಪ್ಲ್ಯಾಂಟ್ಗೆಲ್ಲ ಸ್ವಲ್ಪ ನೀರು ಹಾಕಿ ಬೇರೆ ನೀರನ್ನ ಚೇಂಜ್ ಮಾಡಿ ಎಲೆಗೆಲ್ಲ ನೀರು ಚುಮ್ಸಿದೆ. ಸೊ ಸೋಫಾಸ್ ಎಲ್ಲ ಫುಲ್ ಗಲೀಜಾಗಿತ್ತು, ಎಲ್ಲ ಕೊಡುಕೊಂಡು ಧೂಳೆಲ್ಲ ಕೊಡುಕೊಂಡು, ಯಾಕಂದರೆ ಶುಕ್ರವಾರ ಅಲ್ವಾ ವಾರ. ಸೊ ಹಾಗಾಗಿ ಎಲ್ಲನೂ ಕೊಡುಕೊಂಡೆ. ಕೊಡುಕೊಂಡು ಬಟ್ಟೆಗಳಿತ್ತು ಸ್ವಲ್ಪ, ಮಕ್ಕಳು ಸ್ನಾನ ಮಾಡಿದ ಬಟ್ಟೆಗಳು, ಕರ್ಟನ್ಸ್, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಎಲ್ಲ ವಾಶ್ಗೆ ಹಾಕಿ ಎಲ್ಲ ಒಣಗಾಕ್ತೆ. ಮೈನಲ್ಲಿ ಎಲ್ಲನೂ ಹೊಸ್ಲೆಲ್ಲ ರೆಡಿ ಮಾಡಿಕೊಂಡೆ. ಸತೀಶ್ ಕೂಡ ಹೂ ತಂದು ಮಾರ್ಕೆಟ್ಗೆ ಹೋಗಿದ್ರು, ಹೂ ತಂದು ಕೊಟ್ಟರು. ಸೊ ಹೂವೆಲ್ಲ ಎತ್ತಿಟ್ಟು ಗೋಡನ್ ಪೂಜೆಗೆಲ್ಲ ಬೇಕಂತ ಚಪಾತಿ ಬೆಳಗ್ಗೆನೇ ಕಲಸಿಟ್ಟಿದ್ದೆ, ಚೆನ್ನಾಗಿ ಮೈ ಕೊಟ್ಟಿತ್ತು. ಅರಿಯೋಣ ಅಂತ ಹೇಳಿ ನಿಂತ್ಕೊಂಡೆ. ಫುಲ್ಕ ಥರ ಉಬ್ಬಿ ಬರ್ತಾಯಿತ್ತು. ಒಂದು ಟಿಪ್ ಏನಪ್ಪ ಅಂತಂದರೆ, ಚಪಾತಿಗೆ ಸ್ವಲ್ಪ ಮೊಸರಾಕಿ ಕಲಸಿಡಿ, ನಿಮ್ಮ ಎಂಥದೇ ಚಪಾತಿ ಆದರೂ ಸಾಫ್ಟಾಗಿ ಬರುತ್ತೆ. ಕಾಂಬಿನೇಷನ್ ಆಗಿ ವೆಜ್ ತರಕಾರಿ ಸಾಗು, ಎಲ್ಲ ತರಕಾರಿ ಕಟ್ ಮಾಡಿ ಸಾಗು ಗೊಜ್ಜು. ನಾ ಸುಮಾರು ಸಲ ಈ ರೆಸಿಪಿ ಶೇರ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಚಪಾತಿ ಮಾತ್ರ ಅವಸಮಾಗಿತ್ತು. ಮೇಲೆ ಸ್ವಲ್ಪ ತುಪ್ಪ ಹಾಕಿ ಚಪಾತಿ ಬೇಯಿಸ್ಕೊಂಡೆ. ಇಷ್ಟೆಲ್ಲ ಮಾಡಿದ್ಮೇಲೆ ಅಡುಗೆ ಮನೆ ಗಬ್ಬ ಹಾಗೇ ಆಗುತ್ತೆ. ಸೊ ಎಲ್ಲನೂ ಸ್ವಲ್ಪ ಸೋಪ್ ಆಯಿಲ್ ಹಾಕ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡು ತೊಳ್ಕೊಂಡು ಪಾತ್ರೆ ಎಲ್ಲ ತೊಳೆದಾಮೇಲೆ ಎಂಟು ಗಂಟೆ ಆಗೇ ಹೋಯ್ತು. ಮಕ್ಳಿಗೂ ಕೂಡ ತಿಂಡಿ ಕೊಟ್ಟೆ. ಸ್ಕೂಲ್ ಇರಲಿ ಸ್ಕೂಲ್ ಇಲ್ಲದೆ ಇರಲಿ ಎಂಟು ಗಂಟೆಗೆ ಅವ್ರಿಗೆ ತಿಂಡಿ ಆಗಿಬಿಡ್ಬೇಕು, ಅದು ಅವರ ಅಭ್ಯಾಸ ಆಗಿಬಿಟ್ಟಿದೆ. ಅವರಿಬ್ಬರಿಗೂ ತಿಂಡಿ ಕೊಟ್ಟು ನಾನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ವಾರ ಅದು ಎಸ್ಪೆಷಲಿ ಫ್ರೈಡೇ ಅಂದರೆ ನಮ್ಮ ಮೈಸೂರಿಯನ್ಸ್ಗೆ ಒಂಥರ ಪಾಸಿಟಿವ್ ವೈಬ್ಸ್, ಏನಂತೀರಾ? ಅದು ಚಾಮುಂಡಮ್ಮ ನೆಲೆ ನಿಲ್ಲಿಸಿರೋ ಈ ನೆಲೆಬೀಡು ಸಾಂಸ್ಕೃತಿಕ ನಗರೀಲಿ ಫ್ರೈಡೇ ಮಾಡಿಲ್ಲ ಅಂತಂದರೆ ಹೇಗೆ? ಎಲ್ಲರೂ ಫ್ರೈಡೇ ಮಾಡೇ ಮಾಡ್ತಾರೆ. ಸೊ ನೋಡಿ, ಹಾಟ್ ಬಾಕ್ಸ್ ಫುಲ್ಲು ಚಪಾತಿ ವಸ್ತು ಮುಚ್ಚಳ ಮುಚ್ಚಿ ಇಟ್ಬಿಟ್ಟಿದ್ದೀನಿ, ಎಲ್ಲೂ ಹಾರೋಗ್ಬಾರ್ದು ಮನೆ ಬಿಟ್ಟು ಅಂತ. ಸೊ ನನ್ನ ಪಾಡಿಗೆ ನಾನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಲಿನ ಪಾತ್ರೆ ಒಂದು ನೆನೆಯಾಕಿಟ್ಟೆ. ಸ್ವಲ್ಪ ಪ್ಯಾಸೇಜ್ ಎಲ್ಲ ಉಜ್ಕೋಬೇಕಾಗಿತ್ತು. ಸೊ ಪ್ಯಾಸೇಜ್ ಎಲ್ಲ ಉಜ್ಕೋತಾ ಇದ್ದೀನಿ. ನಾನು ವಾರದಲ್ಲಿ ಎರಡರಿಂದ ಮೂರು ಸಲ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಮಕ್ಕಳಿರೋ ಮನೆ ಎಷ್ಟೇ ಕ್ಲೀನ್ ಮಾಡಿದ್ರು ಈ ಸಮ್ಮರಲ್ಲಿ ಬೇಸಿಗೆಲಿ ಧೂಳು, ಕಸ, ಕಡ್ಡಿ ಗಲೀಜಾಗೋದು ಸರ್ವೇ ಸಾಮಾನ್ಯ. ಎಲ್ಲದಕ್ಕೂ ಬ್ಲೀಚಿಂಗ್ ಪೌಡ್ರನ್ನ ಸ್ಪ್ರಿಂಕಲ್ ಮಾಡಿ ಒಂದು ಐದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟು ಸ್ವಲ್ಪ ಸೋಪ್ ಆಯಿಲ್ನ ಹಾಕ್ಕೊಂಡು ಎಲ್ಲನೂ ನೆಲ ಎಲ್ಲ, ಯಾಕಂದರೆ ನಾವು ನೆಲಕ್ಕೆ ಹಾಕ್ಸಿರೋದು ಸಾಗವಾನಿ ಕಲ್ಲು, ವೈಟ್ ಕಲ್ಲು. ಸೊ ಹಾಗಾಗಿ ಅದು ಗಲೀಜಾಗ್ತಾ ಇರುತ್ತೆ. ಹಾಗಾಗಿ ನೀಟಾಗಿ ಎಲ್ಲನೂ ಈ ಥರ ಬ್ರಷ್ ತರಿಸ್ಕೊಂಡಿದ್ದೀನಿ.
ಉಜ್ಕೋತಾ ಇದ್ದೀನಿ. ಈ ಥರ ಉಜ್ಜಿದ್ರೆ ನನಗೆ ವಾರದಲ್ಲಿ ಎರಡು ಮೂರು ಸಲ ಉಜ್ಜಿದ್ರೇ ಸಮಾನ ಸಮಾಧಾನ. ನೋಡಿ ನೋಡ್ತಾ ಒಂಬತ್ತು ಕಾಲು ಆಗೇ ಹೋಯ್ತು. ನಾ ಫ್ರೆಶ್ ಅಪ್ ಆಗಿ ಮನೇಲಿ ಪೂಜೆ ಮಾಡಿ ಫಸ್ಟ್ ಆಫ್ ಆಲ್, ಆಮೇಲೆ ಗೋಡೌನಲ್ಲಿ ಪೂಜೆ ಮಾಡೋಣ ಅಂತ ಎಲ್ಲ ಫಸ್ಟಿಗೆ ಗೋಡೌನ್ಗೆ ಹೂವು ಎಲ್ಲ ತೊಗೊಂಬರ್ತಾ ಇದ್ದೀನಿ. ನನಗೆ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಒಳಗಡೆ ಪೂಜೆ ಆಗಿಬಿಡ್ಬೇಕು, ಅದು ಎಂಥದೇ ಕಷ್ಟ ಆಗಲಿ. ಹಬ್ಬಗಳಲ್ಲೆಲ್ಲ ಆರೂವರೆಯಿಂದ ಏಳುವರೆ ಒಳಗಡೆ ಪೂಜೆ ಮಾಡಿಬಿಡ್ತೀನಿ. ಸೊ ಏನೋ ಒಂಥರ ಸಮಾಧಾನ, ಧೂಪ ಎಲ್ಲ ಹಾಕಿ ಪೂಜೆ ಮಾಡಬೇಕು ಅಂತ. ಯಾಕಂದರೆ ಸತೀಶ ಸ್ವಲ್ಪ ಬ್ಯುಸಿ ಇದ್ದರು, ಅವರು ಫುಲ್ ಕೆಲಸದಲ್ಲಿ ತಲ್ಲೀನರಾಗಿದ್ದರು, ಪೂಜೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ಅವ್ರಿಗೆ. ಮೂಡು ಚೆನ್ನಾಗಿದ್ದಾಗ, ಫ್ರೀಯಾಗಿದ್ದಾಗ ನಿಜವಾಗ್ಲೂ ನನಗೆ ಗೋಡೌನ್ಗೆ ಪೂಜೆ ಮಾಡಿ ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಆದರೆ ಇವತ್ತಂತೂ ಅವ್ರಿಗೆ ಫುಲ್ಲು ವರ್ಕ್ ಪ್ರೆಷರಿಂದ ಹೆಂಗೆ ಆಡ್ತಿದ್ರು ಅಂದರೆ ಅವರಿಗೆ ಗೋಡೌನ್ಗೆ ಪೂಜೆ ಮಾಡಿರಿ ಅಂತ ಹೇಳೋಕ್ಕೆ ನಂಗೆ ಮನ್ಸು ಬರಲಿಲ್ಲ. ಸೊ ನಾನೇ ದೀಪ ಎಲ್ಲ ಹಚ್ಚಿಟ್ಟು ಪೂಜೆ ಮಾಡಿದೆ. ತರಕಾರಿಗಳ ಲಾಟೆ ತೊಗೊಂಬಂದಿದ್ದಾರೆ. ಒಂದು ನಿಂಬೆಹಣ್ಣು ಹತ್ತು ರೂಪಾಯಿ, ಒಂದು ಸೌತೆಕಾಯಿ ಹತ್ತು ರೂಪಾಯಿ. ಸೊ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಕುತ್ಕೊಂಡು ಅವರೇ ಈಗ ಹಬ್ಬಗಳ ಟೈಮು, ಎಲ್ಲ ಊರಲ್ಲೂ ಮಾರಿ ಹಬ್ಬಗಳು ಕೂಡ ಮಾಡ್ತಾಯಿದ್ದಾರೆ. ಹಾಗಾಗಿ ಯಾವ ಹುಡುಗರು ಕೆಲ್ಸಕ್ಕೆ ಬಂದಿಲ್ಲ, ಕೈ ಕೊಟ್ಟಿದ್ದಾರೆ ಚಕ್ಕರ್. ಸೊ ನಾನು ಆಫೀಸ್ ರೂಮು, ಮನೆ ಪೂಜೆ ಎಲ್ಲ ಆದಮೇಲೆ ನನ್ನ ರೆಗ್ಯುಲರ್ ವಿವರ್ ನಿಮ್ಮೆಲ್ರಿಗೂ ಗೊತ್ತು, ನಾನು ನಮ್ಮ ಮನೆ ಹತ್ರ ಇರೋಂಥ ಟೆಂಪಲ್ಗೆ ಬರ್ತೀನಿ ಅಂತ. ಸುಮಾರು ಜನ ನಂಗೆ ಕೇಳ್ತಿರ್ತೀರಾ, ಸಿಸ್ ಇದು ನಮ್ಮನೆ ದೇವರು, ಇದು ದೊಡ್ಡಮ್ಮ ತಾಯಿ, ಇದು ಬಿಸಿಲು ಮಾರಮ್ಮ ಟೆಂಪಲ್ ಅಂತ. ಎಸ್, ಅಫ್ಕೋರ್ಸ್, ಈಗ ನಾವು ಮೈಸೂರಲ್ಲಿ ನೆಲೆ ನಿಂತಿದ್ದೀವಿ ಅಂದಮೇಲೆ ಮೈಸೂರಲ್ಲಿರೋ ಎಲ್ಲ ಗ್ರಾಮ ದೇವತೆಗಳನ್ನು, ಏರಿಯಾ ದೇವರುಗಳನ್ನು ಪೂಜೆ ಮಾಡಬೇಕಲ್ವ. ಸೊ ಹಾಗಾಗಿ ಹಡ್ ನಮಸ್ಕಾರ ಹಾಕಿ ಒಂದು ಸೆಲ್ಯೂಟ್ ಮಾಡಿಸ್ಕೊಂಡು, ಅರ್ಚನೆ ಮಾಡಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನನಗೆ ತಿಂಡಿ ತಿನ್ನೋಕ್ಕೂ ಬಿಟ್ಟಿಲ್ಲ ಸತೀಶ್. ಬಾಯ್ಲಿ ಸ್ವಲ್ಪ ಮಾಡಿಕೊಡು, ಬಾಯ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಡು, ಸ್ವಲ್ಪ ಎಲ್ಲನೂ ಅಂತ ಹೇಳ್ತಾಯಿದ್ರು. ಯಾಕೆ ಕ್ಲೀನ್ ಮಾಡಿಕೊಡು ಅಂತ ಇದ್ದಾರೆ ಅಂದರೆ, ಬೆಳ್ಳುಳ್ಳಿ ರುಬ್ಬಕ್ಕೋಗಿ ಎಲ್ಲ ಕಡೆ ಆರಿಸಿಟ್ಟಿದ್ದಾರೆ. ಅಷ್ಟು ಟೆನ್ಷನ್ ಹರಿಬರಿಲಿ ಮಾಡಿದ್ರೆ ಇನ್ನೇನಾಗುತ್ತೆ. ಸೊ ನಾನು ಮತ್ತೆಲ್ಲ ಕ್ಲೀನ್ ಮಾಡಿ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಪೇಸ್ಟ್ ಮಾಡಿಕೊಡು ಅಂತ ಹೇಳಿದ್ರು. ಮೊಸರನ್ನ ಮತ್ತು ವಾಂಗಿಬಾತ್ ಮತ್ತು ಪಕೋಡ ಈ ಥರದ್ದೆಲ್ಲ ಆರ್ಡ್ರ್ ಇತ್ತು. ಆಲ್ ಆಫ್ ಅ ಸಡನ್ ಬಂದಿರೋಂಥದ್ದು ಮುನ್ನೂರೈವತ್ತು ಜನಕ್ಕೆ. ಮತ್ತು ಯಾವ ಹುಡುಗರು ಪಾಪ ಕೈ ಕೊಟ್ಟಿರೋದು, ಯಾವ ಹುಡುಗರು ಬಂದಿಲ್ಲ, ಹಬ್ಬ ಹಬ್ಬ ಊರ ಹಬ್ಬ ಜಾತ್ರೆ ಅಂದ್ಕೊಂಡು. ಹಾಗಾಗಿ ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ದೇವಸ್ಥಾನದಿಂದ ಬಂದೋಳು ಮೇಲೆ ಹೋಗೇ ಇಲ್ಲ, ನಂಬ್ತಿರೋ ಬಿಡ್ತಿರೋ, ಇವ್ರ ಜೊತೆನೇ ಕೆಲಸ ಮಾಡ್ಕೊಂಡು ನಿಂತ್ಕೊಂಬಿಟ್ಟೆ. ಅದೆಲ್ಲ ಆದಮೇಲೆ ಜಾಮೂನ್ ಮಾಡಬೇಕಾಗಿತ್ತು, ಸ್ವೀಟ್ ಜಾಮೂನ್. ಸೊ ನಾವೆಲ್ಲ ರೆಡಿಮೇಡ್ ಮಿಕ್ಸ್ ಪ್ಯಾಕೆಟ್ ತರೋದೇ ಇಲ್ಲ, ನಾವೇ ರೆಡಿ ಮಾಡ್ಕೊಳ್ಳೋದು. ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಂದರೆ, ಇದಕ್ಕೆ ಕಲಾಕಾನ್ ಅಂತ ಬರುತ್ತೆ. ಕಲಾಕಾನ್ಗೆ ಸ್ವಲ್ಪ ಮೈದಾ ಮಿಕ್ಸ್, ಅಂದರೆ ಮೈದಾ ಅಂದರೆ ಎಲ್ಲ ನಂಬರ್ ಒನ್ ಬ್ರ್ಯಾಂಡೆಡೇ, ಮಿಕ್ಸ್ ಮಾಡಿ ಚೆನ್ನಾಗಿ ಗಂಟಿಲ್ದೇ ಇರೋ ಥರ ಫಸ್ಟಿಗೆ ನಾದ್ಕೋಬೇಕು. ಅದನ್ನು ನಾವು ಯಾವ ರೀತಿ ನಾದ್ಕೋತೀವೋ ಅದೇ ರೀತಿ ಸಾಫ್ಟಾಗಿರುತ್ತೆ. ಈಗ ನಾವು ಪ್ಯಾಕೆಟ್ ಅಂತ ತರ್ತೀವಿ, ಜಾಮೂನ್ ಪ್ಯಾಕೆಟ್ ಅಂತ. ಅದು ಎಷ್ಟು ದಿನದ್ದು, ಆಮೇಲೆ ಯಾವ್ಯಾವುದು ಮಿಕ್ಸ್ ಮಾಡಿರ್ತಾರೋ ಅದೆಲ್ಲ ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಲನ್ನ ಚುಮ್ಕಿಸ್ಕೊಂಡು ಹಾಕ್ಕೊಂಡು ಗಟ್ಟಿಲ್ ಗಂಟಿಲ್ದೇ ಇರೋ ಥರ, ಲೂಪ್ಸ್ ಇಲ್ಲದೆ ಥರ ಕಲಿಸ್ಕೋಬೇಕು. ಸೊ ಈ ಸೈಡ್ ಮೊಸರನ್ನ ಕೂಡ ಮಾಡಿ ಹಾರ್ಲಿಕ್ಕೆ ಇಟ್ಟಿದ್ರು, ಕಲಿಸ್ಬೇಕಾಗಿತ್ತು ಅದನ್ನು. ಸೊ ಹಾಗಾಗಿ ಸ್ವಲ್ಪ ಅದು ತಣ್ಣಗಾಗಲಿ ಅಂತ ಇಟ್ಟಿದ್ರು. ಅಷ್ಟರಲ್ಲಿ ನಾವು ಜಾಮೂನ್ ಕೂಡ ರೆಡಿ ಮಾಡಿ ಎಲ್ಲ ಉಂಡೆ ಕಟ್ಟೋಣ ಅಂತ ಹೇಳಿ ಎಲ್ಲ ಕೂತ್ಕೊಂಡು ಅದೆಲ್ಲ ನಾದಾದಮೇಲೆ ಅದು ಒಂದು ಹತ್ತು ನಿಮಿಷ ಮೈ ಕೊಟ್ಟ ಮೇಲೆ ಎಲ್ಲ ಉಂಡೆ ಕಟ್ತಾ ಇದ್ದೀವಿ. ಈ ಕಡೆ ಸತೀಶ್ ಅದನ್ನು ಎಣ್ಣೆಯಲ್ಲಿ ಕರಿದು ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದಾರೆ. ಜಾಮೂನ್ ಮಾತ್ರ ಹೊಸಮಾಗಾಗಿತ್ತು, ಚೆನ್ನಾಗಿ ನಾದೋದ್ರಲ್ಲಿ ಇರೋದು. ಜಾಮೂನ್ ಉಬ್ಬಿ ಬರುತ್ತೆ ಅನ್ನೋದಕ್ಕೆ ನಾದ್ ಈಗ ನಾವೇನು ನಾದಿ ಉಂಡೆ ಕಟ್ತೀವಲ್ಲ ಅದು ಮೇನ್ ಟ್ರಿಕ್ ಅದು. ಸೊ ಹಾಗಾಗಿ ನಾವೆಲ್ಲ ಕೂತ್ಕೊಂಡು ಉಂಡೆ ಕಟ್ತಾಯಿದ್ವಿ. ಸತೀಶ್ ಎಲ್ಲ ಕರೆದು ಸಕ್ಕರೆ ಪಾಕಕ್ಕೂ ಕೂಡ ಅದನ್ನು ಹಾಕಿದ್ರು. ಸಕ್ಕರೆ ಪಾಕಕ್ಕೆ ಹಾಕಿದ ತಕ್ಷಣ ಒಳ್ಳೆ ಬಾಲ್ಸ್ ಬಾಲ್ಸ್ ಥರ ಇಷ್ಟು ದಪ್ಪ ಹುಬ್ಬಿ ಹುಬ್ಬಿ ಬರ್ತಾಯಿತ್ತು ಜಾಮೂನ್. ನೋಡ್ತಾ ಇದ್ರೇ ತಿನ್ಬಿಡ್ಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು, ಯಾಕಂದರೆ ನಾನು ಮಾಡಿರೋ ಜಾಮೂನ್ ಅಲ್ವಾ, ನನಗೆ ಕ್ರೇವಿಂಗ್ ಜಾಸ್ತಿ ಆಗ್ತಾಯಿತ್ತು, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಫೈನಲಿ ಅದು ಸಕ್ಕರೆ ಪಾಕದಿಂದ ಎತ್ಕೊಂಡು ಒಂದು ಆಲ್ ಆಫ್ ಅ ಸಡನ್ ತಿಂದೇ ಬಿಟ್ಟೆ. ಆಸಮಾಗಿತ್ತು ನನಗಂತೂ ಈ ಜಾಮೂನ್, ಹೋಳಿಗೆ, ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಈ ಥರ ಟ್ರೆಡಿಷನಲ್ ಸ್ವೀಟ್ಸ್ ಇಷ್ಟ. ಬೆಂಗಾಲಿ ಸ್ವೀಟ್ಸ್, ಮಿಲ್ಕ್ ಐಟಮ್ಸ್ ಅಷ್ಟು ಇಷ್ಟ ಆಗಲ್ಲ ನನಗೆ. ನಿಮ್ಗೆ ಯಾವ ಥರ ಇಷ್ಟ ಕಮೆಂಟಲ್ಲಿ ಹೇಳಿ. ನೋಡಿ, ಬೆಳಗ್ಗೆ ಮಾಡಿದ ಏಳು ಗಂಟೆಯಲ್ಲಿ ಚಪಾತಿ ತರಕಾರಿ ಸಾಗುನ ತಟ್ಟೆಗೆ ಹಾಕ್ಕೊಂಡು ಫಸ್ಟು ತಿಂದ್ಬಿಟ್ಟು ಕೆಲಸ ಮಾಡಿ, ತಿಂದ್ಬಿಟ್ಟು ಕೆಲಸ ಮಾಡಿ ಅಂತ ಸತೀಶ್ ಹತ್ರ ತೊಗೊಂಬಂದಿದ್ದೀನಿ. ಅವರು ತಿನ್ನಲಿಲ್ಲ, ನನಗೂ ತಿನ್ನಕ್ಕೆ ಬಿಟ್ಟಿಲ್ಲ. ಹನ್ನೊಂದು ಮುಕ್ಕಾಲು ನೋಡಿ, ಹನ್ನೆರಡು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಚೆನ್ನಾಗಿ ಬೈದು ರೇಗಿದ ಮೇಲೆ ಕೂತ್ಕೊಂಡು ತಿಂತಾ ಇದ್ದಾರೆ. ಯಾರಾದರೂ ಹನ್ನೆರಡು ಗಂಟೆಲಿ ತಿಂಡಿ ತಿಂತಾರಾ? ಅವ್ರಿಗೆ ನಾನು ಬೈತಾ ಇದ್ದೀನಿ, ನಾನು ಅಷ್ಟೇ, ನಾನೇನು ಬೇರೆ ಅಲ್ಲ. ಸ್ವಲ್ಪ ವಾಂಗಿಬಾತ್ ಹೆಂಗಿದೆ ಹಾಕ್ಕೊಂಡು ನೋಡು ಅಂದರು. ನಾನು ಕೂಡ ಹನ್ನೆರಡು ಗಂಟೆಲಿ ಯಾರಾದರೂ ತಿಂಡಿ ತಿಂತಾರಾ? ನಮ್ಮ ಬ್ಯುಸಿ ಲೈಫ್ ಇದಾಗಿದೆ, ಬ್ಯುಸಿ ಶೆಡ್ಯೂಲ್ ಇದಾಗಿದೆ. ನಾನು ಹನ್ನೆರಡು ಗಂಟೆ ತಿಂಡಿ ತಿಂದೆ, ಸ್ವಲ್ಪ ವಾಂಗಿಬಾತ್ ಹಾಕ್ಕೊಂಡು ತುಂಬ ಚೆನ್ನಾಗಿತ್ತು. ನೋಡಿ ನೋಡ್ತಾ ಸಂಜೆ ಆಗೇ ಹೋಯ್ತು. ಏನಪ್ಪ ಊಟ ಮಾಡೋದು ಅಂದರೆ ಅವರೆಲ್ಲ ಊಟ ಬಡ್ಸೋಕೆ ಹೋಗಿದ್ರು, ನಾನು ಒಬ್ಬಳೇ ಇದ್ದಿದ್ದು ಮನೇಲಿ. ಹಾಗಾಗಿ ಸ್ವಲ್ಪ ಮೊಸರನ್ನ ಕಲಸ್ಕೊಂಡು ತಿಂತ ಕೂತ್ಕೊಂಡೆ. ಮೊಸರನ್ನಕ್ಕೆ ರಾತ್ರಿ ಮಾಡಿದಂಥ ಹುಳ್ಳಿ ಮುಳ್ಳೆ ಸಾಂಬಾರು ಕಾಳು ಕಾಳು ಅಂದರೆ ಹುಳ್ಳಿ ಮೊಳೆ ಕಾಳು ಏನಿದೆ ಆ ಕಾಳೆಲ್ಲ ಹಾಕ್ಕೊಂಡು ಮೊಸರನ್ನಕ್ಕೆ ಕಲಸ್ಕೊಂಡು ತಿಂತಾಯಿದ್ದೀನಿ. ಸಖತ್ತಾಗಿತ್ತು ಈ ಬಿಸಿಲಿಗೂ ಅದಕ್ಕೂ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ದ್ರಾಕ್ಷಿ ಎಲ್ಲ ಹಾಕಿ ಕಲಸ್ಕೊಂಡಿದ್ದೆ ಮೊಸರನ್ನ, ತುಂಬ ಚೆನ್ನಾಗಿತ್ತು. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ಬಿಸಿಲಿಗೆ. ಸೊ ನೀವೆಲ್ಲ ಏನೇನು ಮಾಡ್ಕೊಂಡು ತಿಂದ್ರಿ ಕಮೆಂಟಲ್ಲಿ ಹೇಳಿ. ಈ ಸಂಜೆ ಆಗಿದ ತಕ್ಷಣ ಏನಾದರೂ ತಿಂಡಿ ಬೇಕೇ ಬೇಕು.
ಅಲ್ಲೇನೇ ಮಾಡ್ತಾಯಿದ್ಯಾ ಬಿದ್ಕೊಂಡು ಕೆಳಗೆ?
ಸೊ ಇವಳು ಅವತಾರ ನೋಡಿ.
ಕಾಲು ಸರಿ ಮಾಡ್ತಿದ್ದೆ.
ತಿನ್ಕೊಂಡು ತಿನ್ಕೊಂಡು ಬರೀತಾರಾ? ನಾನು ಮಾಡಿಟ್ಟಿರೋದು ನಿನಗೆ ಫ್ರೀ ಆದಾಗ ತಿನ್ನಲಿ ಅಂತ, ತಿನ್ಕೊಂಡು ತಿನ್ಕೊಂಡು ಬರೀತಾರಾ ಅಂತ.
ಇನ್ನೇನು ಎಕ್ಸಾಮೇ ಮುಗ್ದೋಯ್ತಲ್ಲ.
ಇನ್ನು
ನೈನ್ಟೀನ್ತ್ ನೈನ್ಟೀನ್ತ್ ಅಂದರೆ ಆಮೇಲೆ ಮುಗ್ದೋಯ್ತು.
ಬರೀ ಬರೀ, ಇನ್ನೂ ಮುಗ್ದಿಲ್ಲ ತಾನೇ?
ಮುಗೀತು.
ಮುಗೀತಾ?
ಇನ್ನೊಂದು ಸ್ವಲ್ಪ ಖಾರ ಹಾಕ್ಬೇಕಿತ್ತು.
ಸಾಕು ಸಾಕು ಬರೀ, ಖಾರ ಏನಕ್ಕೆ ಹೆವಿ? ಹ್ಞೂ
ಇಂಗ್ಲೀಷ್ ಏನಕ್ಕೆ ಬರಿಬೇಕು?
ಪರವಾಗಿಲ್ಲ ಬರೀ.
ಮ್ಯಾಥ್ಸ್ ಇರೋದು ತಾನೆ?
ಮ್ಯಾಥ್ಸ್ ಇರಲಿ ಪರವಾಗಿಲ್ಲ, ಇಂಗ್ಲೀಷ್ ಬರೀ, ಕಲ್ತಿರೋದೆಲ್ಲ ಮರ್ತೋಗುತ್ತೆ. ಹೇಳ್ದಷ್ಟು ಮಾಡು.
ನನ್ನ ಊರು ಕಳಿಸಿ ಎಕ್ಸಾಮ್.
ಯಾವ ಊರಿಗೆ?
ಮದ್ದೂರಿಗೆ.
ಯಾವ ಊರು ಇಲ್ಲ.
ಯಾಕೆ?
ಮದ್ದೂರ್ಗೆ ಏನಕ್ಕೆ?
ಅಲ್ಲಿರೋಕ್ಕೆ.
ಅಲ್ಲಿ ಯಾಕೆ ಇರ್ತೀಯ?
ಎಕ್ಸಾಮ್ ಮುಗ್ದೋಯ್ತಲ್ಲ.
ಬರೀ ಬರೀ, ಯಾವ ಊರು ಇಲ್ಲ, ಎಲ್ಲೂ ಇಲ್ಲ. ಏನು ಮಾಡಿದ್ದೀನಿ ಅಂದರೆ ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಸ್ವಲ್ಪ ತುಪ್ಪದಲ್ಲಿ ಹುರಿದುಬಿಟ್ಟು ಡ್ರೈ ರೋಸ್ಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಸ್ವಲ್ಪ ಚಾಟ್ ಮಸಾಲ ಉದುರಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಮಸಾಲ ಅಂತ. ಟೀ ಟೈಮ್ಗೆ, ಕಾಫಿ ಟೈಮ್ಗೆ, ಸಂಜೆ ಸ್ನ್ಯಾಕ್ಸ್ಗೆ ಹೆಲ್ತಿ ಕೂಡ, ಟೇಸ್ಟಿ ಕೂಡ. ಈ ರೀತಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಹೊರಗಡೆ ತಿಂಡಿ ತಿನ್ನೋದಕ್ಕಿಂತ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಮ್ಮಿ ಎಮ್ಮಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳು ಒಂದು ಹೊಸ ಅವತಾರ, ಇನ್ನು ಸ್ವಲ್ಪ ಖಾರ ಬೇಕಿತ್ತು ಅಂತ ಬೇರೆ ಕತೆ ಹೇಳ್ತಾಯಿದ್ಲು. ನಾ ಖಾರ ಎಲ್ಲ ಜಾಸ್ತಿ ಹಾಕೋದಿಲ್ಲ ಅಂತ ಹೇಳಿ ನೋಡಿ ನೋಡ್ತಾ ಕ ಸಂಜೆ ಆಗೇ ಹೋಯ್ತು. ಸೊ ಒಂದು ಕಪ್ ಕಾಫಿ ಮಾಡಿಕೊಂಡು ಕೂತ್ಕೊಂಡು ನೆಮ್ಮದಿಯಾಗಿ ಕುಡಿತಾ ಇದ್ದೀನಿ. ತಿಂಡಿ ತಿಂದಿದ್ದು ಲೇಟು, ನಾಲ್ಕು ಗಂಟೆ ಊಟ ಮಾಡಿದ್ದು ಲೇಟು, ಸ್ವಲ್ಪ ಜೀರ್ಣನೇ ಆಗಲ್ಲ, ಕುತ್ತಿಗೆ ಹತ್ರನೇ ಇರುತ್ತೆ. ಸೊ ಹಾಗಾಗಿ ಕೂತ್ಕೊಂಡು ಕಾಫಿ ಕುಡ್ದ ಅಷ್ಟರಲ್ಲಿ ಸತೀಶ್ ಕೂಡ ಮಾರ್ಕೆಟಿಂದ ಬಂದರು. ಈರುಳ್ಳಿ ಮೂಟೆ, ಅಕ್ಕಿ ಮೂಟೆ ಮತ್ತು ಆಲೂಗಡ್ಡೆ ಮೂಟೆ ಎಲ್ಲನೂ ತೊಗೊಂಬರಕ್ಕೆ ಅಂತ ಹೋಗಿದ್ರು. ನಾನು ಹೇಳ್ತಾ ಇದ್ದೀನಿ ಎಷ್ಟು ಬೇಕಷ್ಟು ತಂದಿಟ್ಕೊಳ್ಳಿ ಅಂದರೂ ಕೇಳಲ್ಲ. ಪದೇ ಪದೇ ಈ ಟ್ರಾಫಿಕಲ್ಲಿ, ಉರಿ ಬಿಸಿಲಲ್ಲಿ ಯಾರು ಹೋಗ್ತಾರೆ ಮಾರ್ಕೆಟ್ಗೆ ಅಂತ ಹೇಳಿ ನೋಡಿ ಎಷ್ಟು ಅಕ್ಕಿ ಮೂಟೆ ಲಾಟ್ ತಂದಿದ್ದಾರೆ. ಎಲ್ಲ ಕ್ವಿಂಟಾಲ್ಗಟ್ಟಲೆ ಒಂದ್ಸಲಿ ತಂದ್ಬಿಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಬಂದು ಸ್ಟೋರ್ ರೂಮ್ಗೆ ಬೆಲ್ಲದ ಮೂಟೆ ಪ್ರತಿಯೊಂದನ್ನು ಜೋಡಿಸ್ತಿದ್ರು. ಇಟ್ಕೊಂಡವ್ರೆ ನೂರು ಕ್ವಿಂಟಲ? ನೂರು ಕ್ವಿಂಟಲು ಎಷ್ಟು ಕ್ವಿಂಟಲ್ ಹಂಗಾರೆ? ಅದೊಂದು ಬುಲೆಟ್ ರೈಸ್ ಚೆನ್ನಾಗೈತೆ ಅದು, ಬುಲೆಟ್ ರೈಸು.
ಹಿಂಗೊಂದು ಎಕ್ಸಸೈಸ್ ಹೇಳ್ಕೊಡ್ತೀನಿ. ನಮಗೆ ಸ್ಕೂಲಲ್ಲಿ ಮಾಡಿಸಿದ್ರು ಆ ಎಕ್ಸಸೈಸ್ನದು. ಫಸ್ಟ್ ಹಿಂಗೆ ನಿಂತ್ಕೋಬೇಕು. One, two, two, three, four, one, two, three, four, five, six, seven, eight. ಅಷ್ಟೇ.
ನನ್ನ ಮಗಳ ಅವತಾರ ನೋಡಿ ನೋಡಿ ತುಂಬ ಸುಸ್ತಾಗಿತ್ತು. ಆ್ಯಕ್ಚುಲಿ ತುಂಬ ಬೋರು ಆಗಿತ್ತು ನನಗೆ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು. ಜೊತೆಗೆ ಈ ಎಕ್ಸಾಮ್ ವರ್ಕ್ ಟೆನ್ಷನಿಂದ ತುಂಬ ಟಯರ್ಡ ಫೀಲ್ ಆಗ್ತಾಯಿತ್ತು. ನೈಟ್ ಊಟಕ್ಕೆ ನಾನು ಏನೂ ಮಾಡಿರಲಿಲ್ಲ, ಹಾಗಾಗಿ ಚಪಾತಿ ಹಾಗೆ ಇತ್ತು. ಹಾಟ್ ಬಾಕ್ಸ್ ಫುಲ್ ಚಪಾತಿ ನಿಜಕ್ಕೂ ಖಾಲಿಯಾಗಿರಲಿಲ್ಲ. ಅದಕ್ಕೆ ಸತೀಶ್ ಒಂದು ರೌಂಡ್ ಹೋಗಿ ಬರೋಣ ಬಾ ಅಂತ ಹೇಳಿ ಕರ್ಕೊಂಡೋದ್ರು. ಯಾವಾಗಲೂ ಹೀಗೆ ಮಾಡ್ತಾರೆ ಅವರು, ಟೈಮಿಗೆ ಕರೆಕ್ಟಾಗಿ ತಿನ್ನಲ್ಲ, ನಮ್ಮನ್ನೂ ಟೈಮಿಗೆ ಕರೆಕ್ಟಾಗಿ ತಿನ್ನಕ್ಕೆ ಬಿಡಲ್ಲ. ಅಷ್ಟೊಂದು ಟೆನ್ಷನ್ ಮಾಡ್ಕೋತಾರೆ. ಅವ್ರ ಟೆನ್ಷನ್ ನೋಡಿ ನಮಗೂ ಟೆನ್ಷನ್ ಆಗುತ್ತೆ. ಒಬ್ಬರೇ ಪೇಚಾಡ್ತಿದ್ದಾರಲ್ಲಪ್ಪ, ನಾವು ಹೆಲ್ಪ್ ಮಾಡೋಣ ಅಂತ ಫೀಲ್ ಆಗೇ ಆಗುತ್ತೆ. ಎಂಥ ಪತ್ನಿಗಾದರೂ ಅದು ಸರ್ವೇ ಸಾಮಾನ್ಯ ಆಗಂಥದ್ದು. ಗಂಡ ಕಷ್ಟಪಡ್ತಾಯಿದ್ರೆ ಅವ್ರು ಆರಾಮಾಗಿ ಕುತ್ಕೊಂಡು ತಿಂಡಿ ಗಿಂಡಿ ತಿನ್ಕೊಂಡು ಊಟ ಗೀಟ ಮಾಡ್ಕೊಂಡು ನೆಮ್ಮದಿಯಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಳ್ಳೋ ಅಂಥ ಹೆಂಡ್ತಿ ಈ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ ಅನಿಸುತ್ತೆ, ಹುಡ್ಕಿದ್ರೂ ಸಿಗಲ್ಲ. ಸೊ ಅವ್ರಿಗೆ ನಾ ಬೈತಾ ಇರ್ತೀನಿ ಯಾವಾಗಲೂ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು, ಗ್ಯಾಸ್ಟ್ರಿಕ್ ಆಗುತ್ತೆ, ಟೈಮ್ ಕರೆಕ್ಟಾಗಿ ತಿನ್ನಿ, ಕೆಲಸ ಇವತ್ತಲ್ಲ ನಾಳೆ ಮಾಡ್ಬೋದು ಅಂತ. ಬಟ್ ಅವ್ರು ಕೇಳೋದೇ ಇಲ್ಲ. ಫೈನಲಿ ನನ್ನ ಫೇವ್ರೆಟ್ ರೋಟಿ ಸ್ಪಾಟ್ಗೆ ಕರ್ಕೊಂಬಂದಿದ್ದಾರೆ. ಅವ್ರ ಫ್ರೆಂಡ್ ಕೂಡ ರೋಟಿ ಹೊಡೆಯೋರು. ನಮ್ಮ ಕೇಟ್ರಿಂಗ್ ನಮ್ಮ ಕೆಲಸಕ್ಕೂ ನಮ್ಮ ಗೋಡನ್ಗೂ ಕೂಡ ಬರ್ತಾರೆ. ನಾವು ಹೋಗಿದ ತಕ್ಷಣ, ಸಿಸ್ ನಾನು ನಿಮಗೆ ಗೋಧಿ ರೋಟಿ ಮಾಡ್ಕೊಡ್ತೀನಿ ತಿನ್ನಿ, ಮೈದಾದೆಲ್ಲ ಬೇಡ ಅಂತ ಹೇಳಿ ಗೋಧಿ ರೋಟಿ ಮತ್ತು ಮಶ್ರೂಮ್ ಕರಿ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಒಂದು ಒಂದು ರೊಟ್ಟಿ ತಿನ್ನೋಕ್ಕಾಗಲ್ಲ. ಜೊತೆಗೆ ನಾವು ಒಂದು ಸ್ವಲ್ಪ ಫ್ರೈಡ್ ರೈಸ್ ನೂಡಲ್ಸ್ ಕೇಳಿದೆ, ನೂಡಲ್ಸ್ ಇಲ್ಲ ಅಂದರು. ಈಗೆಲ್ಲ ಗೋಬಿಗೆಲ್ಲ ಕಲರ್ ಬ್ಯಾನ್ ಅಂತ ಹೇಳಿ ಫ್ರೈಡ್ ರೈಸ್ ಎಲ್ಲ ತೊಗೊಂಡು ಫೈನಲಿ ಸತೀಶ ಫ್ರೆಂಡ್ ಅಂಗಡಿ ದೋಸೆ ಪಾಯಿಂಟ್ಗೆ ಬಂದ್ವಿ. ಬಂದು ಕೂತ್ಕೊಂಡು ಅವರು ಬಿ ಜೆ ಪಿ ವಾರ್ಡ್ ಅಧ್ಯಕ್ಷರು ಕೂಡ ಬಂದಿದ್ದರು. ಅವರು ಬಂದು ಕೂತಿದ್ರು. ನಾನು ಕೂತ್ಕೊಂಡು ಕಟ್ಟೆ ಮೇಲೆ ಏನಾದರೂ ತಿನ್ನಿ ತಿನ್ನಿ ಅಂತ ಹಿಂಸೆ ಮಾಡ್ತಾಯಿದ್ರು. ನನ್ನ ಮಗಳು ಅಲ್ಲಿ ಒಂದು ತಟ್ಟೆ ಬ್ಯಾಟಿಂಗ್ ಮಾಡಿದ್ದಾಳೆ, ರೋಟಿ ಕರ್ರಿ ಫ್ರೈಡ್ ರೈಸ್ ಅಂತ. ಇಲ್ಲಿ ಬಂದು ಪನ್ನೀರ್ ಮತ್ತು ಅದು ಪೆಪ್ಪರ್ ಡ್ರೈ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಪನ್ನೀರ್ ಪೆಪ್ಪರ್ ಡ್ರೈ. ಅದು ಬೇಕು ಅಂತ ಕೂತಿದ್ದಾಳೆ.
ಎರಡೇ ಮಾತು, ಒಂದಕ್ಕಲ್ಲ.
ಹಾಂ ಹಾಂ
ಹಾಗೆ
ಹಾಂ ಹೌದು.
ಈ ಸಲ ನಮ್ಮ ಸ್ನೇಹಿತರು ನೋಡಿ, ಬಾಸ್, ನಮ್ಮ ಬಾಸ್ ನೋಡಿ, ನಮ್ಮ ಬಾಸ್ ವಿಡಿಯೋ ಹಾಕಿ. ಅವ್ರು ಒಳ್ಳೆ ಯೂಟ್ಯೂಬರ್ ಅವರು, ಅಕ್ಕ ಒಳ್ಳೆ ಯೂಟ್ಯೂಬರು.
ಹ್ಞೂ ಹ್ಞೂ
ಅದು
ಇದ್ರಲ್ಲಿ ಯಾರೋ ನೋಡಿ ಹುಡುಗಿರ್ ಗಿಡಗಿರು.
ಹುಡುಗಿ ಬೇಕಾ ನಂದಿ?
ಅವ್ರಿಗೆ ಪೇಮೆಂಟ್ ಬರುತ್ತೆ ಇಪ್ಪತ್ತೈದು ಮೂವತ್ತು ಸಾವಿರ ಯೂಟ್ಯೂಬಿಂದ.
ಹ್ಞೂ
ಅದು ಓಪನಿಂಗ್ ಹೆಜ್ಜೆ ಇಡೋದು ಕಷ್ಟ.
ಹ್ಞೂ
ವಿಘ್ನಗಳು ಬಂದೇ ಬರ್ತಾವೆ ಓಪನಿಂಗ್, ಅದನ್ನ ದಾಟಿದ್ರೆ ಮಾತ್ರ ರೆಕಾರ್ಡ್. ಅವ್ರು ದಾಟ್ಬಿಟ್ಟಿದ್ದಾರೆ.
ಏ, ನಾವಲ್ಲಿ ರೊಟ್ಟಿ ತಿನ್ಕೊವರ್ಗೋ.
ಅಕ್ಕ, what you want?
ಏನು ಬೇಡ ಅಣ್ಣ.
ರೊಟ್ಟಿ ರೊಟ್ಟಿ ತಿನ್ಕೊವರ್ಗೋ ಮಂಜು ಮಳಿಗೆ ರೊಟ್ಟಿ ಕರಿ.
ನೋಡಿ, ಬನ್ನಿ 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 ಪ್ಲೀಸ್.
ಆ ಹಾಕ್ತೀನಿ ನಂದಿ, ಹುಡ್ಗಿರ್ ನೋಡ್ಬಾರ್ದ ನಿನ್ಗೆ?
ಅಕ್ಕ ಹಾಕ್ತೀರಾ? ಹಾಕ್ಬಿಡಿ. ಹಾಕೋದು ಚೆನ್ನಾಗ್, ನಾನ್ ಚೆನ್ನಾಗೇ ಮಾಡ್ತೀನಿ ಹಾಕಿ.
ಅಕ್ಕ ಹಾಕಿ
ಹ್ಞೂ ಹಾಕ್ತೀನಿ ಹಾಕ್ತೀನಿ, ನಿಜ ಹಾಕ್ತೀನಿ. ನೀನ್ ಎಲ್ಲೋದ್ರೂ ನಿನ್ನೆ ಹಿಡಿತೀನಿ, ಝೂಮ್ ಮಾಡಿ ಹಿಡಿತೀನಿ.
ನೋಡ್ರೆ, ನಾನು ಬನ್ನಿ ಬನ್ನಿ.
ನೋಡು, ಚೆನ್ನಾಗಿ ಕಾಣ್ತಾ ಇಲ್ವನ
ಹಾ, ಕ್ಲಾರಿಟಿ ಚೆನ್ನಾಗಿ ಇರ್ತದಲ್ಲ.
ಡಿಮ್ಯಾಂಡ್ ನಮಗೆ
ಹಾಗೆ ನೀವು ಆಯ್ತಾ ಅಲ್ವಲ್ಲ, ದುಡ್ಡು ಖರ್ಚು ಮಾಡ್ಬೇಕು
ದುಡ್ಡಲ್ಲ. ಬನ್ನಿ ನೋಡ್ರೆ, ಬನ್ನಿ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ
ನಂದಿ? ಎಷ್ಟೇಜು, ಏನು ಕ್ವಾಲಿಫಿಕೇಶನ್ ಇರ್ಬೇಕು ಹೇಳ್ಬಿಡು.
ನೀವು ಬನ್ನಿ ಅಂತ ನಾನು ಹೇಳಿ ಮಾತಾಡ್ಬೋದು.
ಅಕ್ಕ, ಕನ್ನಡದಲ್ಲಿ ಹೇಳಿ ದಯವಿಟ್ಟು.
ಬನ್ನಿ ಬನ್ನಿ ಬನ್ನಿ.
ಹ್ಞೂ, ಅರ್ಹತೆ ಏನಿರ್ಬೇಕು ಅಂತ ಹೇಳೋ.
ನಾನು ಯಾಕೆ ಗೊತ್ತಾ, ನೀವು ರಾಜಕೀಯ ಬರ್ತೀನಿ ಯಾವತ್ತ?
ಎಲ್ಲ ಫೀಮೇಲ್ಸೇ ನೋಡ್ತಾರೆ ಹುಡುಗಿಗೆ, ಇನ್ನೇನು ಆಂಟಿಗ?
ನನ್ನ ಹತ್ರ ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಅಣ್ಣ, ಹದಿಮೂರು ಓಟ್ ಹಾಕಾಗಿ ನಾ ಊರಿಂದ ಬಂದು ನಾ ಹೋಗಿದ್ದೀನಿ, ಹತ್ತನೇ ತಾರೀಕು ಬಂದ್ಬಿಟ್ಟು ಹೋಗಿದ್ದೀನಿ.
ಸದಿ ಎಲ್ಲ ಬಿಡಿ ಬಿಡಿ, ಆದ್ರೆ ನಮ್ಮ ಹುಡುಗಿ ನೋಡ್ಬಿಟ್ಟೇನು.
ಏ ಇಲ್ಲ, ಪರವಾಗಿಲ್ಲ ಹೇಳಿ.
ಗೋಬಿ ಬೇಕಾ?
ನಿಮ್ಮ ಹುಡುಗಿ ಯಾರು ನೋಡಲ್ಲ.
ಇರೋ ಒಂದ್ ಅರ್ಧ ಗೋಬಿ ಮಾಡ್ಕೊಡೋಣ.
ಎಲ್ಲ ಅದ್ಭುತ ಗೋಬಿಗಳೀಗ.
ಹ್ಮ್.
ಹ್ಮ್ ವಿತೌಟ್ ಕಲರ್,
ಬೇಬಿ ಕಾರ್ನ್ ಹಾಕ್ಲೆ?
ಹಾ, ಹಾಕೊಡು ಬೇಬಿ ಕಾರ್ನ್.
ಆ ಬೇಗ ಗೊತ್ತಾ?
ವಿತೌಟ್ ಕಲರು.
ಬೇಬಿ ಕಾರ್ನ್ ಇದೆಯಾ ಇಲ್ವೋ ಗೊತ್ತಿಲ್ಲ.
ಇಲ್ಲ, ಇದೆ ಕಲ್ಲರ್ ಇಲ್ವೇ ಇಲ್ಲ ಈಗ ನೋಡಿ.
ಹೌದು.
ಈಗ ಕಲರ್ ಹಾಕ್ರೆ ಕ್ಯಾನ್ಸರ್ ಅಂತ
ಮಾಯಾ ಬೇಡ, ಕಲ್ಲರ್ ಬೇಡ,
ಇದು ಕಲ್ಲರ್ ಎಲ್ಲ ಗೌಡ್ರೆ
ಒಂದೆರಡು ಹಾಪ್ ಹಾಕು.
ಏನೋ
ಈಗ
ಅದು ಉಕ್ಕಿ ಉಕ್ಕಿಗ
ಇದೆಯಾ?
ಯಾವುದು ಕಬಾಬ್ ಪೌಡ್ರು.
ಹ್ಮ್ ಇಲ್ಲ, ಯೂಟ್ಯೂಬೇ.
ಹಾಯ್, ನೋಡಿ, ಸುಮ್ಮನೆ ಒಂದಿತ್ತು.
ರೋಡ್ ಇದು.
ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಸುಧಾಕರ ಹೋಟೆಲ್, ಸುಧಾಕರ.
ಕೊಡಲ್ಲ ಒಂದ ನಂದಿ.
ಇಲ್ಲ ಯಾರ ಮೇಲೆ ಯಾರ ಮೇಲೆ? ಹೊಸ ಚಪ್ಪಲಿ ನೋಡಿ, ಹೊಸ ಚಪ್ಪಲಿ. ಇಲ್ಲ ಇಲ್ಲ.
ಖಾಲಿ ಪ್ಲೇಟ್ ತೆಗಿತೇನೆ,
ಹ್ಮ್
ಹಾಕಿದ್ರೆ
ಖಾಲಿ ಪ್ಲೇಟ್ ಯಾಕೆ ತೆಗಿತೀರಾ?
ಆಗ್ಲೇ ತೆಗ್ದಾಯ್ತು.
ಇಲ್ಲ, ತೆಗ್ದಿ ತೆಗ್ದಾಯ್ತು.
ಹೌದಾ?
ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಮತ್ತೆ ಮಾಡಿದೆ.
ಓ ಸರಿ ಸರಿ, ಆಯ್ತು.
ಚೆನ್ನಾಗಿದೆ.
ನಮಗೆ ಆ ಥರ ಮಾಡೋದಕ್ಕಲ್ಲ, ಏ ಅಣ್ಣ ಮಾತಾಡ್ತಾರೆ.
ಮಾತಾಡಿ, ಹೇಳಿ.
ನಮಸ್ಕಾರ, ನಮ್ಮ ದೋಸಾ ಪಾಯಿಂಟ್ ಸರಸ್ವತಿ ಹದಿನಾಲ್ಕನೇ ಮೇನಲ್ಲಿದೆ.
ಹ್ಮ್
ನಮ್ಮಲ್ಲಿ ಗೋಬಿಗಾಗಲಿ ಯಾವುದಕ್ಕೆ ಆಗಲಿ ಯಾವುದೇ ಕೆಮಿಕಲ್ ಅನ್ನು ಏನೂ ಹಾಕಲ್ಲ.
ಹ್ಮ್
ನ್ಯಾಚುರಲ್ ಗೋಬಿ, ಎಲ್ಲ ಐಟಮ್ ನ್ಯಾಚುರಲ್.
ಹ್ಮ್
ಜನ ಆರೋಗ್ಯವಂತರಾಗಿರ್ಬೇಕಂತ ನಮ್ಮ ಆಸೆ. ಯಾವ ಕಾರಣಕ್ಕೂ ಕೆಮಿಕಲ್ ಯೂಸು ಮಾಡಬಾರ್ದು ಅನ್ನೋದು ನಮ್ಮ ಆಸೆ. ನಾವಂತೂ ಯೂಸ್ ಮಾಡಲ್ಲ, ದಯವಿಟ್ಟು ಯಾರು ಮಾಡಬೇಡಿ ಅಷ್ಟೇ.
ಹೌದು. ಹ್ಮ್ ಹೋಮ್ ಮೇಡ್ ಸಾಸಿಂದ ಮಾಡಿರೋದು ಪನ್ನೀರ್ ಮಂಚೂರಿ ಸಖತ್ತಾಗಿದೆ.
ಇಲ್ಲ, ಹೋಮ್ ಸರ್ ಇಲ್ಲಿ
ಯಾವುದೇ ವಿತೌಟ್ ಎನಿ ಕಲರ್,
ಹೋಮ್ ಸರ್ ತಗ
ಎಷ್ಟು ತೂಚು ಅನ್ಬೇಡ, ತೂಚು ಅನ್ಬೇಡ.
ಯಾವುದು ಕಲರ್ ಹಾಕಿಲ್ಲ
ಮತ್ತೇನು
ಅವರು. ಯಾವುದೇ ರೀತಿ ಕಲರ್ ಹಾಕ್ತಾರ ನಮಗೆ. ಮಶ್ರೂಮ್ ಮತ್ತು ಪನ್ನೀರ್ದು ಪೆಪ್ಪರ್ ಡ್ರೈ ಎಲ್ಲ ಮಾಡಿಕೊಟ್ರು. ಸ್ವಲ್ಪ ಪನ್ನೀರ್ ಮಂಚೂರಿ ಕೂಡ ಮಾಡಿಕೊಟ್ರು. ತುಂಬ ಚೆನ್ನಾಗಿತ್ತು taste wise. On the way ಬರುವಾಗ ಸರಸ್ವತಿಪುರಂ ಕಾಮಾಕ್ಷಿ ಹಾಸ್ಪಿಟ್ಲು ರೋಡಲ್ಲಿ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಹೋಗ್ತಾ ಇದ್ದಾರೆ ನೋಡಿ. ಇವಾಗ ಅವ್ರದ್ದೇ ಕಾರ್ ಬರುತ್ತೆ. ಈ ಕ್ಯಾರವನ್ ಹೋದ್ಮೇಲೆ ಅವ್ರದ್ದೇ ಇದೇ ಕಾರು, ಇದೇ ಕಾರು, ಇದೇ ಕಾರು ಹೋದ್ರು ನೋಡಿ. ವಿಶ್ ಮಾಡಿದೆ ನಾನು ಕೂಡ ಅವ್ರಿಗೆ, ಅವರು ಕೂಡ ಒಳಗಿಂದ ವಿಶ್ ಮಾಡಿದ್ರು. ಅದೆಲ್ಲ ಮುಗಿಸ್ಕೊಂಡು ಬರೋವಾಗ ನಮ್ಮ ಫೀಲ್ಡ್ ಹತ್ರ, ಮೀನ್ಸ್ ನಿಯರ್ ಬೈ ನಮ್ಮ ಮನೆ ಹತ್ರ ಒಂದು ಒನ್ ಫಿಫ್ಟಿ ಅಂಗಡಿ ಅಂತ ಇದೆ ಆಯಿತಾ. ಈ ಅಂಗಡೀಲಿ ಏನು ಸಿಗಲ್ಲ ಅಂತೀರಾ ಫ್ರೆಂಡ್ಸ್, ಎಲ್ಲ ಥರ ಐಟಮ್ಸು ಸಿಗುತ್ತೆ. ಅವರು ಫಸ್ಟಿಗೆ ನೂರ ಮೂವತ್ತು ಅಂಗಡಿ ಅಂತ ಫೇಮಸ್ ಆಯಿತು, ಒನ್ ತರ್ಟಿ ಅಂತ. ಬಟ್ ಇವಾಗ ಹೋಗ್ತಾ ಹೋಗ್ತಾ ಅದು ಇನ್ನೂರೈವತ್ತು, ಐನೂರು ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಅಂದರೆ ಅಷ್ಟು ಕ್ರೌಡು ಬಂದು ಬಂದು ತೊಗೋತಾರಲ್ವ, ಹಾಗಾಗಿ ಅವರು ಕೂಡ ಬೆಲೆ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ದೀಪದ ಐಟಮ್ಸ್ ಅಂದರೆ ಪ್ಯೂರ್ ತಾಮ್ರ ಕಂಚು ಇರಲ್ಲ, ಎಲ್ಲ ಮಿಕ್ಸ್, ಕಾಪರ್ ಮಿಕ್ಸ್ ಇರುತ್ತೆ. ಪ್ಯೂರ್ ಸ್ಟೀಲು ಕೂಡ ಸಿಗೋದಿಲ್ಲ, ಎಲ್ಲ ಮಿಕ್ಸ್, ಐರನ್ ಕಬ್ಬಣ ಮಿಕ್ಸ್ ಎಲ್ಲ ಸಿಗುತ್ತೆ. ಲೋಕಲ್ ಐಟಮ್ಸು, ಡೈಲಿ ವೇರ್ ಅಂದರೆ ಡೈಲಿ ವಿ ಯೂಸ್ಗೆ ಏನಾದರೂ ಈ ಕತ್ರಿ, ಚಾಕು, ಆಮೇಲೆ ಈ ಸೌತೆಕಾಯಿ ಮೆಂಡರ್ ಈ ಥರದ್ದು ಏನಾದರೂ, ಮತ್ತು ಸೋಪ್ ಡಬ್ಬಗಳೇನಾದರೂ ಖಾಲಿ ಆದರೆ, ಪ್ಲಾಸ್ಟಿಕ್ ಐಟಮ್ಸ್ ತೊಗೋಬೋದು, ವರ್ತ್ ಅಂತ ಅನಿಸುತ್ತೆ. ನನಗೆ ಒಂದು ಸೌತೆಕಾಯಿ ಒರೆಯೋದು ಸ್ಟೀಲ್ದು ಬೇಕಾಗಿತ್ತು. ಸೊ ಹಾಗಾಗಿ ನೋಡ್ತಾ ಇದ್ದೆ. ಇದನ್ನು ತೊಗೋಬೇಕು ಅಂತ ನಾನು ಸತೀಶ್ಗೆ ಸ್ವಲ್ಪ ಹೊರಗಡೆ ವೆಯ್ಟ್ ಮಾಡಿ ನನ್ನ ನಿಲ್ಲಿಸಿ, ನೀವು ಹೋಗಬೇಡಿ, ನಾನು ಬರ್ತೀನಿ, ಒಂದು ಐದಾರು ಐಟಮ್ ಬೇಕು ತೊಗೊಂಬರ್ತೀನಿ ಅಂತ ಹೇಳಿದ್ರೆ ನನ್ನನ್ನು ಬಿಟ್ಬಿಟ್ಟು ಪಾಯಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಅಪ್ಪ ಮಗಳು ಹೊಟ್ಟೆ ಬಿಟ್ಟಿದ್ದಾರೆ ಮನೆಗೆ. ನಾನು ಎಲ್ಲೋದ್ರು ಎಲ್ಲೋದ್ರು ಅಂತ ನೋಡ್ತಾ ಇದ್ದೀನಿ. ನೀನು ಹೋಗಿ ಒನ್ ಅವರ್ ಆಯಿತು, ನೀ ಬರಲೇ ಇಲ್ಲ, ಅದಕ್ಕೆ ನಾವು ಮನೆಗೆ ಬಂದ್ವಿ ಅಂತ ಅಂದ್ಬಿಡದ, ನೀ ತೊಗೊಂಬ ನಿಧಾನಕ್ಕೆ ಅಂತ ಹೇಳಿದ್ರು. ನಾನು ಕಾಲ್ ಮಾಡಿದ್ರೆ ನನಗಂತೂ ತುಂಬ ಸಿಟ್ಟು ಕೋಪ ಎರಡು ಒಟ್ಟೊಟ್ಟಿಗೆ ಬಂದ್ಬಿಡ್ತು. ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಅವರಿದ್ದರೆ ನಂಗೆ ನೀಟಾಗಿ ನೋಡೋಕ್ಕೂ ಬಿಡಲ್ಲ, ಈ ಗಂಡಸ್ರುಗಳಲ್ವಾ, ಏನು ಶಾಪಿಂಗ್ ಮಾಡೋಕ್ಕೂ ನೀಟಾಗಿ ಬಿಡಲ್ಲ. ಹಾಗಾಗಿ ನಾನು ಏನೇನು ಬೇಕೋ ಆ ಕಿಚನ್ ಕ್ಲೀನ್ ಮಾಡೋಕ್ಕೊಂದು ಸಾಫ್ಟ್ ಟವಲ್ ನೋಡಿದೆ. ಆ ಸಾಫ್ಟ್ ಟವಲ್ನು ಕೂಡ ಎಲ್ಲ ನೋಡ್ತಾ ಇದ್ದೆ ಫಸ್ಟಿಗೆ ಏನೇನಿದೆ ಅಂತ. ಟೇಬಲ್ ಕ್ಲಾತ್, ಕರ್ಟನ್ಸ್, ಬಟ್ಟೆಗಳು, ಡೈಲಿ ವೇರ್ಗಳು, ಪ್ರತಿಯೊಂದು ಐಟಮ್ ಏನು ಸಿಕ್ಕತ್ತೆ ಏನು ಸಿಕ್ಕಲ್ಲ ಅಂತ ಕೇಳಬೇಡಿ, ಎಲ್ಲನೂ ಸಿಕ್ಕತ್ತೆ. ಹೆಣ್ಮಕ್ಳಿಗೆ ಫಸ್ಟ್ ಕಣ್ಣು ಹೋಗೋದು ಪಾತ್ರೆಗಳ ಮೇಲೆ. ಏನಂತೀರಾ, ಎಷ್ಟು ಪಾತ್ರೆ ಬಿದ್ದಿದ್ರೂ ನನಗೆ ಫಸ್ಟ್ ಕಣ್ಣು ಹೋಗಿದ್ದು ಈ ಸ್ಪೂನ್ಗಳದ್ದು ಸೆಟ್ ಮೇಲೆ. ಒಂದು ಲೈಟರ್ ತೊಗೊಂಡೆ, ನಮ್ಮದು ಹಳೆ ಮನೆ ಲೈಟರ್ ಹಾಳಾಗಿತ್ತು, ಹಳೆ ಲೈಟರ್, ಹಾಗಾಗಿ ಒಂದು ಲೈಟರ್ ತೊಗೊಂಡೆ ಇರಲಿ ಅಂತ. ಲೈಟರ್ ಜೊತೆಗೆ ಒಂದು ಪ್ಯಾಕ್ ಸ್ಪೂನ್ ತೊಗೊಂಡೆ. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಗೊತ್ತು, ಬಟ್ ಏನಾದರೂ ಈ ಉಪ್ಪು ಈ ಥರದ್ದು ಏನಾದರೂ ಹಾಕೋಕ್ಕೆ ಅಲ್ಲಿ ಮರದ್ದು ಯಾವುದೂ ಇರಲಿಲ್ಲ, ಬರೀ ಈ ಥರದ ಐಟಮ್ಸೇ ಇತ್ತು. ಹಾಗಾಗಿ ನಾನು ವಿತ್ ಮೆಂಡರ್ ಇರೋಂಥದ್ದು ಯಾವುದಾದ್ರೂ ಇದೆಯಾ ಅಂತ ಹುಡ್ಕಿ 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 ಚೆಕ್ ಮಾಡ್ತಾಯಿದ್ದೆ. ಈ ಹೆಣ್ಮಕ್ಳೇ ಹಂಗಲ್ವ, ಕೆಳಗಡೆ ಸಂದಿಲೆಲ್ಲ ಉಸ್ಕೊಂಡ್ಬಿಟ್ಟಿರ್ತವೆ ಅಂತ ಹುಡುಕ್ದಷ್ಟು ಚೆನ್ನಾಗಿರೋ ಸಿಗುತ್ತೆ ಅಂತ ಚೆನ್ನಾಗಿ ಹುಡ್ಕೋದು. ಸೊ ನನಗಿದು ಒಂದು ಪ್ಯಾಕದು three three fifty I think ಅನಿಸುತ್ತೆ, ಅದು ತ್ರೀ ಪ್ಯಾಕ್ ಇರೋದು. ಅದು ಒಂದು ಸಿಕ್ತು, ಅದು ಒಂದು ತೊಗೊಂಡೆ. ಒಂದಕ್ಕೆ ಹಂಡ್ರೆಡ್ ಕೊಡೋ ಬದಲು ಮೂರು ಸಿಗುತ್ತೆ, ಯಾಕೆ ತೊಗೋಬಾರ್ದು ಅಂತ. ನನಗಿದು ನಿಜ ಇದು ಪಿಂಗಾಣಿದು ತುಂಬ ಇಷ್ಟ ಆಯಿತು. ಒಂದು ಸೌಟು, ಒಂದು ಅನ್ನದ ಕಾಯಿ. ಅನ್ನದ ಕಾಯಿ ಅಂತೂ ಫೇವ್ರೇಟ್ ಆಯಿತು ನನಗದು. ಅದು ಒಂದು ಒಂದು ತೊಗೊಂಬಂದೆ, ಎಷ್ಟು ಕ್ಯೂಟಾಗಿದೆ ಅಂತ ಅನ್ನಿಸ್ಬಿಡ್ತು ನೋಡಿದ ತಕ್ಷಣ. ಸೊ ಹಾಗಾಗಿ ಯಾಕಂದರೆ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಒಂದು ಕೈಯಲ್ಲಿ ಐಟಮ್ಸ್ ಇಟ್ಕೊಂಡಿದ್ದೀನಿ, ಅಲ್ಲಿ ಹೋಗಿ ಹೋಗಿ ಕೊಡ್ತಾಯಿದ್ದೀನಿ. ಆಮೇಲೆ ನನ್ನ ಮಗಳಿದ್ರೆ ನೀಟಾಗಿ ವೀಡಿಯೋ ಮಾಡಿಕೊಟ್ಟಿರೋಳು. ಬಟ್ಟೆಗಳಂತೂ ಹೊಸ ಹೊಸ ಥರದ್ದೆಲ್ಲ ಬಂದಿದೆ ಹಬ್ಬಕ್ಕಂತೆ. ಸೊ ಹಾಗಾಗಿ ಶಿವರಾತ್ರಿ ಹಬ್ಬಕ್ಕೆ ಬಂತಂತೆ. ಅವ್ರು ಹೇಳ್ತಾಯಿದ್ರು, ಮೇಡಮ್ ಜರ್ಕಿನ್ ಸ್ವೆಟರ್ಸ್ ಎಲ್ಲ ಬಂದಿದೆ ನೋಡಿ ಅಂತ. ಈ ಶೆಕೆಯಲ್ಲಿ ಯಾರಪ್ಪ ಈ ಜರ್ಕಿನ್ ಸ್ವೆಟರ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಬೇಡ ಬೇಡ ಅಂತ ಹೇಳಿ ನಾ ಬಟ್ಟೆ ಸವಾಸಕ್ಕೆ ಹೋಗಲಿಲ್ಲ. ಇರೋ ಬಟ್ಟೆನೇ ಹರಿದು ಹಾಕಿದ್ರೂ ಮುಗಿಯಲ್ಲ, ಅಷ್ಟು ಬಟ್ಟೆಗಳಿದ್ದಾವೆ. ಚಪ್ಪಲ್ಸ್ ಅಂತೂ ಹೊಸ ಹೊಸ ಥರ ಚಪ್ಪಲ್ಸ್ ಬಂದಿದೆ, ಕಲ್ ಕಲರ್ ಕಲ್ ಕಲರ್ ಚಪ್ಪಲ್ಸ್ ಬಂದಿದೆ. ಅಂದರೆ ಇದು ರಬ್ಬರ್ ಚಪ್ಪಲ್ಲು, ಅಷ್ಟು ಹಾಕೋಬಾರ್ದು, ಕಾಲಿಗೆ ಹೀಟ್ ಆಗುತ್ತೆ, ಕಾಲು ಪೇಯ್ನ್ ಕೂಡ ಬರುತ್ತೆ. ಹಾಗಾಗಿ ನೋಡ್ತಾ ಇದ್ದೆ, ಈ ಥರದ್ದೆಲ್ಲ ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಯಾವುದಾದ್ರೂ ಚೆನ್ನಾಗಿದೆಯಾ ಏನು ಎತ್ತ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಒಂದು ಚೆಕ್ ಮಾಡ್ತಾಯಿದ್ದೆ. ಯಾರಾದರೂ near by T K layout ಇದ್ದರೆ, ಮೀನ್ಸ್ ಬ್ಯಾಂಕ್ ಆಫ್ ಬರೋಡಾ ಸರ್ಕಲಲ್ಲಿದ್ದರೆ.
ಈ ನೂರೈವತ್ತು ಅಂಗಡಿ ಅಂತಲೇ ಫೇಮಸ್. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ದಯವಿಟ್ಟು ಯಾರಿಗಾದ್ರೂ ಯೂಸ್ ಆಗಲಿ. ಒಳ್ಳೊಳ್ಳೆ ಮ್ಯಾಟ್ಸ್ಗಳೆಲ್ಲರೂ ಬಂದಿದೆ, ಈಗ ಹೊಸ್ದಾಗಿ ಬಂದಿದೆ. ಅಂದರೆ ಸ್ಟಾಕ್ ಬೇಗ ಖಾಲಿ ಆಗುತ್ತೆ. ನಿಯರ್ ಬೈ ಬೇಕಿದ್ರೆ ಬಂದು ತೊಗೊಳ್ಳಿ ಅಂತ ಹೇಳ್ತೀನಿ. ತುಂಬ ಮುಂಚೆ ನೂರ ಮೂವತ್ತೆಲ್ಲ ಇತ್ತು, ಬಟ್ ಈ ನಡುವೆ ತುಂಬ ಕಾಸ್ಟ್ಲಿ ಮಾಡಿದ್ದಾರೆ. ಅಂದರೆ ಡಿಮ್ಯಾಂಡ್ ಮೇಲೆ ಅವರು ಕೂಡ ರೇಟ್ನ ಜಾಸ್ತಿ ಮಾಡಿದ್ದಾರೆ. ಆಮೇಲೆ ನಿಮ್ಗೊಂದು ಸರ್ಪ್ರೈಸ್ ಏನು ಗೊತ್ತಾ, ನಂಗೆ ತುಂಬ ಇಷ್ಟ ಆಗಿದ್ದು, ಸುಮ್ಮನೆ ಅನ್ ಹಂಗೆ ಒಂದು ರೌಂಡ್ ನೋಡೋಕ್ಕೆ ಅಂತ ಹೋದಾಗ ಇದು ಒಂದು ಪುಟಾಣಿ ಇಡ್ಲಿ ಪಾತ್ರೆ ಒಂದು ನೋಡಿದೆ ನಾನು. ಈ ಫ ಪುಟ್ಟಿಗಳು, ಆಮೇಲೆ ಮೊಟ್ಟೆ ಟ್ರೇಗಳು, ಮೊಟ್ಟೆ ಇಟ್ಕೊಳ್ಳೋಕ್ಕೆ, ಹಣ್ಣುಗಳು ಇಟ್ಕೊಳ್ಳೋಕ್ಕೆ, ಫ್ರೂಟ್ಸ್ ಇಟ್ಕೊಳ್ಳೋಕ್ಕೆ ಈ ಥರದ್ದು, ಆಮೇಲೆ ತರಕಾರಿ ಸೋರೋ ಬೋಸಿ, ಸೊಪ್ಪು ಸೋರೋ ಕಬೋಸಿ, ಈ ಥರದ್ದೆಲ್ಲ ಬಂದಿದೆ. ಅಂದರೆ ಪ್ಯೂರ್ ಸ್ಟೀಲ್ ಅಲ್ಲ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್, ರಾಧಾಕೃಷ್ಣ ಟ್ಯುಟೋರಿಯಲ್ದು ಒಂದು ಮೊಮೆಂಟ್ ಒಂದು ಈ ಥರದ್ದೆಲ್ಲ. ಆಮೇಲೆ ಪಿಂಗಾಣಿದೆಲ್ಲ ನೋಡ್ತಾ ಇದ್ದೆ. ನಂಗೆ ಇಷ್ಟ ಈ ಥರದ್ದೆಲ್ಲ ತೊಗೊಂಡೋಗಿ ಇಟ್ಕೊಳ್ಳೋಕ್ಕೆ ಮನೆಗೆ. ಉಪ್ಪು, ಸಕ್ಕರೆ, ಕಾಫಿ ಪೌಡ್ರ್ ಈ ಥರದಕ್ಕೆಲ್ಲ ಹಾಕ್ಕೋಬೇಕು ಡೈಲಿ ಅಂತ. ಬಟ್ ನನ್ನ ಮಕ್ಕಳು ಯಪ್ಪ ಹೋಗಿ ಕ್ಷಣನೇ ಒಡೆದಾಕ್ಬಿಟ್ಟಿರ್ತಾರೆ. ಹಾಗಾಗಿ ತೊಗೊಳಕ್ಕೆ ಸ್ವಲ್ಪ ಭಯ ಆಗಿ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡೋಗಿ ಒಡೆದಾಕ್ಬಿಡ್ತಾರೆ. ಅವ್ರಿಗಿನ್ನೂ ಅಷ್ಟು ಗೊತ್ತಾಗಲ್ಲ. ಹಾಗಾಗಿ ಈಗ ಎಲ್ಲರ ಮನೇಲೂ ಈ ಥರದ್ದೇ ಯೂಸ್ ಮಾಡ್ತಿರ್ತಾರೆ. ಯಾರೂ ಈಗ ಟಪ್ಪರ್ವೇರ್ ಈ ಥರದ್ದೆಲ್ಲ ಯೂಸ್ ಮಾಡಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಪುಟಾಣಿ ಇಡ್ಲಿ ಸ್ಟ್ಯಾಂಡ್ ನಂಗೆ ತುಂಬ ಇಷ್ಟ ಆಯಿತು. ನಿಜಕ್ಕೂ ಇದು ತೊಗೊಂಬಿಡ್ಲಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಆದರೆ ಅವರು ಮೇಡಮ್ ಅದು ಡ್ಯಾಮೇಜ್ ಪೀಸು ಮೇಲ್ಗಡೆದು ಮುರಿದೋಗಿದೆ, ಇನ್ನೊಂದು ವೀಕ್ ಬಿಟ್ಕೊಂಡು ಬನ್ನಿ ತರಿಸ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ವಾಪಸ್ ಬಂದೆ. ಆ ಥರ ಒಂದು ಇಡ್ಲಿ ಪ್ಲೇಟ್ ತೊಗೋಬೇಕು, ನಂಗೆ ತುಂಬ ಇಷ್ಟ ಆ ಥರದ್ದು ಪುಟ್ಟ ಪುಟ್ಟ ಇಡ್ಲಿ. ಮಾಮೂಲಿ ಇಡ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಚಿಕ್ಕ ಇಡ್ಲಿ, ಒಂದೇ ಸ್ಪೂನ್ ಅದಕ್ಕೆ ಹಿಟ್ಟು ಹಾಕಬೇಕು. ಅಷ್ಟು ಕ್ಯೂಟಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕೆಳಗಡೆ ಎಲ್ಲ ಮ್ಯಾಟ್ಸ್ ಎಲ್ಲ ಇದೆ, ಹೊಸ ಹೊಸ ಥರ ಮ್ಯಾಟ್ಸ್ ಎಲ್ಲ ಬಂದಿದೆ. ಸಾಫ್ಟ್ ಮ್ಯಾಟ್ಗಳು, ಕಾಟನ್ ಮ್ಯಾಟ್ಗಳು, ಆಮೇಲೆ ಗೋಲ್ಕಾಗಳು, ಯಪ್ಪ ತಟ್ಟೆಗಳು ಸ್ಟೀಲ್ದು, ಆಮೇಲೆ ಗ್ಲಾಸ್ದು, ಈ ಥರದ್ದೆಲ್ಲ. ಆಮೇಲೆ ನಾನು ಒಂದು ಚಾಪರ್ ತೊಗೋಬೇಕಾಗಿತ್ತು, ಹಿಳಗೆ ಮಣೆ, ಅದು ಒಂದು ತೊಗೊಂಡೆ. ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಹೇಳಿದ್ರಿ ಸೀಸಾ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ. ಸೊ ಹಾಗಾಗಿ ಫೈನಲಿ ಇವತ್ತು ನನಗೆ ಅದಕ್ಕೆ ಟೈಮ್ ಕೂಡ ಬಂತು ಅಂತ ಹೇಳ್ಬೋದು. ಒಂದು ವೆಜಿಟೇಬಲ್ ಕಟರ್ ಪ್ಲೇಟ್ ಕೂಡ, ಒಂದು ಚಾಪರ್ ಪ್ಲೇಟ್ ಕೂಡ ಒಂದು ಬೇರೆ ತೊಗೊಂಬಂದೆ. ಇದು ಗ್ಲಾಸ್ ಐಟಮ್ಸ್ಗೆಲ್ಲ ನಾನು ಕೈ ಹಾಕಲಿಲ್ಲ, ಯಾಕಂದರೆ ಈ ಥರ ನಂಗೆ ಮಗ್ಸ್ ಈ ಥರದ್ದೆಲ್ಲ ತುಂಬ ಇಷ್ಟ ಇಟ್ಕೊಳ್ಳೋಕ್ಕೆ. ನಾನು ಅದು ಎಷ್ಟು ಡಜನ್ ತಂದಿದ್ದೀನೋ, ಅದು ಎಷ್ಟು ಡಜನ್ ನಾನೇ ಒಡೆದಾಕಿದ್ದೀನೋ, ಅದು ಎಷ್ಟು ಡಜನ್ ನಮ್ಮ ಮನೇಲಿ ಒಡೆದೋಗಿದೆಯೋ ನಂಗೆ ನಿಜಕ್ಕೂ ಲೆಕ್ಕ ಸಿಗ್ತಾಯಿಲ್ಲ. ಹಾಗಾಗಿ ನಾನು ಅದಕ್ಕೆಲ್ಲ ತೊಗೊಳಕ್ಕೆ ಹೋಗಲೇ ಇಲ್ಲ. ನಾನು ಸುಮ್ಮನೆ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಜ್ಯೂಸ್ ಲೋಟಗಳು ಟಪ್ಪರ್ವೇರ್ದು ಚೆನ್ನಾಗಿತ್ತು, ಅಂದರೆ ಇನ್ನೋವೇಟಿವ್ ಆಗಿತ್ತು. ಅದು ಒಂದೆರಡು ಜ್ಯೂಸ್ ಲೋಟಗಳು ತೊಗೊಳ್ಳೋಣ ಅಂತ ಹೇಳಿ, ಯಾರಾದರೂ ಬಂದಾಗ ಜ್ಯೂಸ್ ಗೀಸ್ ಈಗ ಅಂದರೆ ಎಲ್ಲ ಸೆಕೆ ಟೈಮ್ ಅಲ್ವಾ, ಸೊ ಯಾರಾದರೂ ಗೆಸ್ಟ್ ಬಂದಾಗ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದೆರಡು ತೊಗೊಂಡೆ. ಆಮೇಲೆ ಇದು ಒಂದು ಸೋಪ್ ಬಾಕ್ಸ್ ಬೇಕಾಗಿತ್ತು ಮನೆಗೆ, ಅದು ಒಂದು ಹಾಳಾಗಿತ್ತು, ಅದು ಒಂದು ತೊಗೊಂಡೆ.
ಹೀಗೆ ಸುಮಾರು ಒಂದು ಐದು ಐಟಮ್ ತೊಗೊಳ್ಳೋಣ ಅಂದ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಹೋಗಿ ಒಂದು ಹತ್ತರಿಂದ ಹದಿನೈದು ಐಟಮ್ ಶಾಪ್ ಮಾಡ್ಕೊಂಬಂದೆ. ಎಲ್ಲ ಹೆಣ್ಮಕ್ಳು ಇಷ್ಟೇ, ಅಂದ್ಕೊಂಡು ಹೋಗೋದು ಒಂದು, ಮಾಡ್ಕೊಂಡು ಬರೋದು ಇನ್ನೊಂದು. ನಿಜ ಅಲ್ವಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ ಅದಕ್ಕೋಸ್ಕರ ಗಂಡಸರು ಶಾಪಿಂಗ್ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋದ್ರೂ ವೆಯ್ಟ್ ಮಾಡಲ್ಲ. ನಿಂಗೆ ಏನು ಬೇಕೋ ತೊಗೊಂಬಾರಮ್ಮ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಿಜ ತಾನೇ? ನಮ್ಮ ಮನೇಲೂ ಇದೇ ಆಯಿತು. ನಿಮ್ಮ ಮನೆಗಳಲ್ಲಿ ಏನು ಕತೆ ಕಮೆಂಟಲ್ಲಿ ಹೇಳಿ. ನಾನು ಒಂದು ಟವಲ್ ತೊಗೊಳ್ಳೋಣ ಅಂದ್ಕೊಂಡೆ, ನನಗದು ಇಷ್ಟ ಆಗಿ ಎರಡರಿಂದ ಮೂರು ಟವಲ್ ತಂದಿದ್ದೀನಿ, ಕಿಚನ್ ಟವಲ್ಗಳು. ಆಮೇಲೆ ಸ್ವಲ್ಪ ಹುಕ್ಸ್ ಎಲ್ಲ ಬೇಕಾಗಿತ್ತು, ವಾಲ್ ಹುಕ್ಕುಗಳು, ಅದನ್ನೆಲ್ಲ ತೊಗೊಂಡು ಹ್ಯಾ ಗೂಗಲ್ ಪೇ ಮಾಡು ಅಂದರು ಸತೀಶು. ಎಲ್ಲ ಮುಗಿಸ್ಕೊಂಡು ಆ ಕತ್ಲಲ್ಲಿ ನಡ್ಕೊಂಡು ಹೋಗೋ ಪರಿಸ್ಥಿತಿನ ನಾನೇ ತಂದ್ಕೊಂಡಿದ್ದು. ಅವ್ರು ಹತ್ತು ಹದಿನೈದು ನಿಮಿಷ ಆಗಿದ್ದರೆ ವೆಯ್ಟ್ ಮಾಡೋರು, ನಾನು ಹೋಗಿ ಎರಡು ಅವರ್ ಆಯಿತು. ಎರಡು ಅವರ್ ಯಾರು ತಾನೇ ವೆಯ್ಟ್ ಮಾಡ್ತಾರೆ ನೀವೇ ಹೇಳಿ. ಆದರೂ ಸತೀಶ್ ಹಿಂಗೆ ಮಾಡಬಾರ್ದಿತ್ತು ಅಲ್ವಾ? ಏನಂತೀರಾ?
ಇಷ್ಟು ಕತ್ಲೆಯಲ್ಲಿ ಗ್ರೌಂಡಲ್ಲಿ ಹೋಗ್ತಾ ಇದ್ರೆ ಫೋನ್ ಆನ್ ಮಾಡಿಕೊಂಡು ಏನೋ ಒಂಥರ ವಿಚಿತ್ರ ಪ್ರಾಣಿ ಥರ ನೋಡ್ತಾ ಇದ್ದಾರೆ ಎಲ್ಲರೂ ನಮ್ಮ, ಏನಕ್ಕೆ ಅಂತ ಗೊತ್ತಿಲ್ಲ.
ಎಲ್ಲ ಮುಗಿಸ್ಕೊಂಡು ಹಂಬೋ ಅಂತ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಚಂದ್ರ ಕೂಡ ನಮ್ಮ ಮನೇಲಿ ಬಂದಿದ್ದಾನೆ. ನಮ್ಮ ಮನೆ ಮೇಲೆ ಹತ್ತು ಗಂಟೆ ಆಯಿತು ನೋಡಿ ಚಂದ್ರ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವ್ಯೂಸ್ ಕೊಡಿ, ಅಷ್ಟೇ ಕೇಳ್ಕೊಳ್ಳೋದು. Thank you for watching, keep supporting me. Next ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you, love you ಜಾಸ್ತಿ.